ಸೇಡು, ಪ್ರತೀಕಾರ. ಮಾನವನ ಎದೆಯಲ್ಲಿ ಹುಟ್ಟುವುದು ಸೇಡು, ಪ್ರತೀಕಾರ. ಆದರೆ ನನ್ನೆದೆಯಲ್ಲಿ ಯಾವುದಕ್ಕಾಗಿ ಹುಟ್ಟಿದೆ ಸೇಡು ಎನ್ನುವುದು ನಾಗಿಲ್ಲ. ಎತ್ತವರಿಗೆ ನಾನು ಬೇಡವೆಂದು ದೇವಸ್ಥಾನದಲ್ಲಿ ಬಿಟ್ಟು ಬಂದರೋ ಅಥವಾ ನಾನೇ ಅವರು ಬೇಡವೆಂದು ಅವರಿಂದ ದೂರಾದೆನೋ ಅದು ಅರ್ಥವಾಗದೆ ಮಾನವನ ಸಂಬಂಧಗಳನ್ನು ಕಂಡ ತಕ್ಷಣ ನನಗರಿಯದೆ ಹುಟ್ಟುತ್ತಿದೆ ಸೇಡು, ಪ್ರತೀಕಾರದ ಛಾಯೆ. ಈ ಸಮಾಜದಲ್ಲಿ ಹಾವಿನ ದ್ವೇಷ 12 ವರ್ಷ ಅಂತಾರೆ. ಆದರೆ ನನಗೆ ಮಾನವನ ಸಂಬಂಧಗಳ ಮೇಲೆ ಸಾಯುವವರೆಗೂ ತೀರದು ದ್ವೇಷ. ಹಣ ಬೇಕು, ಸುಖ ಪಡೆಯುವುದಕ್ಕೆ ಹೆಣ್ಣು ಬೇಕು. ಚಿಟಕೆ ಹೊಡೆಯುವಲ್ಲಿ ಹಣ ಗಳಿಸುವ ನಾನು ಇಲ್ಲಿಯವರೆಗೆ ಯಾವುದೇ ಹೆಣ್ಣಿನ ವಿಚಾರದಲ್ಲಿ ಸಭ್ಯನಾಗಿದ್ದರು ಮುಂದೆ ಅದೇ ಹೆಣ್ಣಿಗಾಗಿ ನಾನಾಗುವೆ ಕಾಮರಾಜ. ಹಣದ ಮಬ್ಬಿನಲ್ಲಿ ಜಗದಲ್ಲಿ ಶ್ರೀಮಂತರಾಗಿ ಮೆರೆದಾಡುವರು ಸದಬಡಿದು ನಾನು ಶ್ರೀಮಂತನಾಗಿ ಮೆರೆದಾಡಬೇಕೆಂಬ ಆಸೆ ಈಗ ಗರಿಗೆದರುತ್ತಿದೆ. ಅಂದಾಗಲೇ ನಾನು ಶ್ರೀಮಂತನಾಗಬೇಕು, ಬಯಸಿದ ಹೆಣ್ಣಿನೊಂದಿಗೆ ಮಜಾ ಮಾಡಬೇಕು. ಇಲ್ಲಿಯವರೆಗೆ ಐಡೆಂಟಿಟಿ ಇಲ್ಲದೆ ಬದುಕಿದ ನಾನು ನನ್ನ ಐಡೆಂಟಿಟಿಯೇ ಮುಂದಿನ ಪೀಳಿಗೆಗೆ ಹೆಸರಾಗಬೇಕು. ಇದೇ ಈ ಅಗ್ನಿವೀರನ ಶಪಥ.
ಕುಬೇರರು ಹೇಳಿದವರನ್ನು ಒಡೆದು ಅವರನ್ನು ಕೋಟ್ಯಾಧಿಪತಿಯಾಗಿ ಮಾಡುತ್ತಿರುವ ನಾನು ಮುಂದೆ ಬರುವ ಸನ್ನಿವೇಶಗಳಲ್ಲಿ ಶ್ರೀಕೃಷ್ಣ ಕುರುಕ್ಷೇತ್ರ ಯುದ್ಧದಲ್ಲಿ ಕರ್ಣನನ್ನು ಮೋಸದಿಂದ ಕೊಲ್ಲಿಸಿ ಪಾಂಡವರಿಗೆ ಜಯ ತಂದು ಕೊಟ್ಟಂತೆ ಮೋಸದಿಂದ ಒಡೆಯಲು ನನ್ನನ್ನು ಬಳಸಿಕೊಳ್ಳುವವರಿಗೆ ನಾನು ಮೋಸ ಮಾಡಿ ಅಂತಲೇ ಕಲಿಯುಗದ ಕುಬೇರ. ಇನ್ನು ಮುಂದೆ ಈ ಅಗ್ನಿವೀರ ಕೊಟ್ಟರೆ ವರ, ಇಟ್ಟರೆ ಶಾಪ, ತಲೆ ಬಾಗಿಸಿದರೆ ವರ, ತಲೆ ಎತ್ತಿ ಗರ್ಜಿಸಿದರೆ ಎದುರು ನಿಂತವರಿಗೆ ಜ್ವರ.
ಸಂಧ್ಯಾ, ನಾಟ್ಯ ಸರಸ್ವತಿಯ ಮೈಮಾಟವನ್ನು ನಾಚಿಸುವಂತ ಈ ನಿನ್ನ ರೂಪಕ್ಕೆ ವಿಟ ಪುರುಷನಾಗಿ ದಿಟವಾಗಿ ನಿಂತು ಕಾಮದ ಬಲೆ ಬೀಸಿ ಬೇಟೆಯಾಡಬೇಕು. ಆ ನಿನ್ನ ಚಂಚಲ ಬುದ್ಧಿ ಭ್ರಮಣೆಗೊಂಡಾಗ ಅದೇಕೋ ಗೊತ್ತಿಲ್ಲ, ನಿನ್ನ ತಂದೆಯ ಸ್ನೇಹದ ಹೆಸರಿನಲ್ಲಿ ನನ್ನ ಮನೆಗೆ ಬಂದ ಕ್ಷಣದಿಂದ ನಿನ್ನ ನೋಡಿದ ಮರುಗಳಿಗೆಯಿಂದಲೇ ನನ್ನ ಮನ ಕೊಂಚ ಚಂಚಲಗೊಂಡು ನಿನ್ನ ದೇಹ ಸುಖ ಬಯಸುತ್ತಿದೆ. ರೂಪ ಲಾವಣ್ಯದಲ್ಲಿ ಆ ಮನ್ಮಥನ ಹೆಂಡತಿಯನ್ನು ರೂಪವನ್ನು ನಾಚಿಸುವಂತ ಈ ನಿನ್ನ ರೂಪ ನನ್ನ ಎದೆಯಲ್ಲಿ ಗೂಡು ಕಟ್ಟಿ ಮನೆ ಮಾಡಿದೆ. ನಿನ್ನನ್ನು ಪಡೆಯಲೇಬೇಕು ಎಂಬ ಆಸೆಯಿಂದ ಆ ಆಸೆ ತೀರಿಸಿಕೊಂಡು ನಾನಾಗುವೆ ನಿನ್ನ ಹೃದಯವೆಂಬ ಅಂದದ ಅರಮನೆಯ ಅರಸ. ಕಾಲೇಜು ಕಲಿತು ತಂದೆಯ ಅಂಕೆಯಲ್ಲಿ ಬೆಳೆದರು ಅಂಕೆ ಮೀರಿ ಶಂಕೆ ಉದಿಸಿಕೊಳ್ಳುವ ಬಳಿವಾರದ ಬಾಲೆ ನೀನೆಂಬುದನ್ನು ನಿನ್ನ ಆವಭಾವದಲ್ಲೇ ಅರಿತುಕೊಂಡಿರುವೆ. ಗಂಡನ ಎದುರ ಗುಡಿಗೆ ಹೋಗಿ ಮಿಂಡನ ಹೆಸರಿನಲ್ಲಿ ಅರ್ಚನೆ ಮಾಡಿಸಿಕೊಂಡು ಬರುವ ಗರತಿಯಂತೆ ಪ್ರೇಮಿಯ ಹೆಸರಿನಲ್ಲಿ ಪಾಪದ ಪಿಂಡವನ್ನು ಪಡೆಯಲು ಸಿದ್ಧವಾದ ಹೆಣ್ಣು ನೀನೆಂಬುದನ್ನು ನಿನ್ನೆ ರಾತ್ರಿ ನನ್ನ ಜೊತೆ ಗುಂಡಿನ ಪಾಟಿ ಆಚರಿಸಿಕೊಂಡಾಗಲೇ ಅರಿತುಕೊಂಡಿರುವೆ.
ಸಂಧ್ಯಾ, ಇಂದು ನಿನ್ನ ಜೊತೆ ಕಾಮನ ಹಬ್ಬ ಆಚರಿಸಿಕೊಳ್ಳದೆ ಬಿಡಲಾರ ಈ ರಾಜವರ್ಧನ. ಸತ್ಯದೇವ, ನನಗೆ ಎದುರಾಗಿ ರಾಜಿ ಪಂಚಾಯಿತಿಗಳ ಸೋಲದೆ ಕೋರ್ಟಿನ ಮರೆಯಾಗಿ ನಿನ್ನ ಮನೆತನದ ಮಾನವನ್ನು ನಿನ್ನ ತಮ್ಮನ ಹೆಸರಿನಲ್ಲಿ ಬೀದಿ ಪಾಲು ಮಾಡಿದ್ದಾಯ್ತು. ಹೆಂಡತಿಯನ್ನು ಕಳೆದುಕೊಂಡು ಇದ್ದೊಬ್ಬ ತಮ್ಮನನ್ನು ಜೈಲಿಗೆ ಕಳುಹಿಸುವ ದಿನಗಳನ್ನು ತಂದೊಡ್ಡಿದ್ದಾಯ್ತು. ಇನ್ನೇನು ಉಳಿದಿದೆ ನಿನ್ನ ಬಾಳಲ್ಲಿ? ಶೀಘ್ರದಲ್ಲಿ ಕೋರ್ಟಿನ ಮೇಲೆ ಸ್ಟೇ ಆರ್ಡರ್ ತರಿಸಿ ನಿಲ್ಲಿಸಿ ನಿನ್ನನ್ನು ಹುಚ್ಚನಾಗಿ ಮಾಡಿ ನಮ್ಮೂರ ಈ ದೇವತೆ ರಣ ಚೆಂಡಿಗೆ ನಿನ್ನ ರಕ್ತದಿಂದಲೇ ರಕ್ತಾಭಿಷೇಕ ಮಾಡಿಸಿ ನಿನ್ನ ಹಸಿ ಮಾಂಸವನ್ನೇ ಅವಳಿಗೆ ಎಡೆಯಾಗಿ ಔತಣ ಪಡಿಸಿ ನಿನ್ನ ಜಮೀನಿಗೆ ಬೇಲಿ ಸುತ್ತಿ ಈ ಸುತ್ತು 10 ಹಳ್ಳಿಯ ಅರಸನಾಗಿ ವಿಲಾಸದ ಜೀವನ ಕಳೆಯದೆ ಹೋದರೆ ನನ್ನ ಹೆಸರು ಗಂಡುಗಲಿ ರಾಜವರ್ಧನನೇ ಅಲ್ಲ. ಏ ಛತ್ರಪತಿ, ಯಾಕೋ ಮೊನ್ನೆಯಿಂದ ನೋಡ್ತಾ ಇದ್ದೀನಿ, ಯಾಕೋ ಒಂಥರ ವಿಚಿತ್ರವಾಗಿ ವರ್ತಿಸುತ್ತಿರುವೆ ಅಲ್ಲ.
ಮತ್ತೆ ಅಂತಾನೆ ನಾವು ಹಗಲು ರಾತ್ರಿ ಎಂಟ್ರ ಮಕ್ಳು ಅನ್ಲಾರ್ದಂಗ ನನ್ನ ಸೊಸೆ ಯಾವನ್ ಜೊತೆ ಏನ್ ಮಾಡಿದ್ರು ಮನ್ಸಿಗೆ ಹಾಕೊಳ್ಳಾರ್ದಂಗ ನಿಮ್ಮ ಸೇವೆ ಮಾಡ್ತೀವಿ. ಆದ್ರೆ ನೀವು ಕೆಲಸದವ್ರು ಎಲ್ಲಿರ್ಲಿ ಅಲ್ಲೇ ಇರ್ಲಿ ಅನ್ನೋ ಮಾಡ್ತೀರಿ ನೋಡ್ರಿ.
ಏ ಛತ್ರಪತಿ, ಈಗ ಏನಾಯ್ತಂತ ಸುದ್ದಿ ಬಳಸಿ ಮಾತನಾಡುತ್ತಿರುವೆಯೋ?
ಮತ್ತೇನ್ ಸಾಹೇಬ್ರೆ, ನೀವು ಮೊನ್ನೆ ಬೆಂಗಳೂರಿಗೆ ಹೋದಾಗ ಅದ್ ಯಾರನ್ನ ಭೇಟಿ ಆಗಿದ್ರಿ, ನೋಡೋಕ್ ಒಳ್ಳೆ ಸಿನಿಮಾ ಹೀರೋಯಿನ್ ಹಂಗಿರೋ ಹುಡುಗಿನ ಮನೆ ಕರ್ಕೊಂಬಂದಿರಿ. ನನಗ್ ಸ್ವಲ್ಪ ಪರಿಚಯ ಮಾಡಿಸಿದ್ರೇನು?
ಲೇ ಬೆತ್ತಗಡಿ ನನ್ನ ಮಗನೇ, ಆಕಿ ಸಿನಿಮಾ ಹೀರೋಯಿನ್ ಅಲ್ಲ, ನನ್ನ ಆಸೆ ತೀರ್ಸಕ್ ಬಂದಿರೋ ಐಟಮ್ ಗರ್ಲು ಅಲ್ಲ. ಅವಳು ನನ್ನ ತಂದೆಯ ಸ್ನೇಹಿತನ ಮಗಳು. ನನ್ನ ತಂದೆಯಿಂದ ನನಗೂ ಸ್ನೇಹ ಮುಂದುವರೆದಿತು. ಅವಳು ದೊಡ್ಡ ಶ್ರೀಮಂತರ ಹುಡುಗಿ. ಅಲ್ಲಿ ಏನೋ ತರಲೆ ನಡೆದಿರ್ಬೇಕು ಅನ್ಸುತ್ತೆ, ಅದಕ್ಕೆ ಅವರ ತಂದೆ ಇಲ್ಲಿಗೆ ಕಳಿಸಿದ್ದಾರೆ ಅಷ್ಟೇ.
ಅಷ್ಟೇ ಏನ್ರಿ, ದಿನ ಒಬ್ಳ ನೋಡ್ಕೋ ಕರ್ಮ ನಮ್ ಛತ್ರಪತಿಗೆ ಯಾಕೆ ಅಂತ ಪರ್ಮನೆಂಟ್ ಆಗಿರ್ಲಿ ಅಂತ ಸಿಟಿಯಾಗಿರೋ ಸಾವಿತ್ರಿಗೆ ಹೇಳಿ ಒಳ್ಳೆ ಕಾಲೇಜ್ ಫಿಗರ್ ಕಳ್ಸ್ಕೊಂಡಿದ್ದೀರೇನೋ ಅನ್ಕೊಂಡಿದ್ದೆ ನೋಡ್ರಿ.
ಹಾ, ಅಂದ್ಕಂತೀಯ ಅಂದ್ಕಂತೀಯ ಮಗನೇ, ಅಂದ್ಕಂದ ಏನ್ ಮಾಡ್ತೀಯ? ಹಾಕಿ ಐಟಮ್ ಗರ್ಲ್ ಅಲ್ಲ ಕಣೋ, ಅವಳು ನನ್ನ ಆಸೆ ತೀರ್ಸಕ್ ಬಂದಿರೋ ಐಟಮ್ ಗರ್ಲು ಅಲ್ಲ. ಆ ಲಾಯರ್ ಕರುಣಾಕರ ಬಂದಿದ್ನ?
ಹೌದ್ ನೋಡ್ರಿ, ಫೋನ್ ಮಾಡಿದ್ರು ಅವ್ರು, ನಿಮ್ ಫೋನ್ ಸ್ವಿಚ್ ಆಫ್ ಆಗೈತಂತೆ. ವಿಷಯ ಏನ್ ನನಗೆ?
ಮತ್ತೇನಿದೆ ಛತ್ರಪತಿ, ಆ ಸತ್ಯದೇವನ ಆಸ್ತಿಯ ಮೇಲೆ ವಾರೆಂಟ್ ಜಾರಿ ಮಾಡಿಸು ಅಂತ ಹೇಳಿದ್ದೆ, ಅದಕ್ಕೆ ಬಂದಿರಬೇಕು.
ಹೌದ್ ಬಿಡ್ರಿ, ಆ ಸತ್ಯ ಅದ್ಯಾವ ಕರ್ಮ ಮಾಡಿದ್ನೋ ಏನೋ. ಆ ಆಸ್ತಿ ಬೇಕಂತ ತಿರುಗಿ ಬಿದ್ದು ಹೆಂಡತಿನ ಕಳ್ಕೊಂಡ, ಬೀದಿ ಪರ್ಸ್ ತಮ್ಮನ್ನ ಜೈಲು ಪಾಲ್ ಮಾಡ್ಕೊಂಡ. ಈಗ ಆ ಆಸ್ತಿ ಇದ್ರು ಅಲ್ಲಿ ಖಾಲಿ ಇದ್ದಂಗ ಮಾಡ್ಕೊಂಡು ಹುಚ್ಚ ಹಾಕ್ತಾನೆ ರೀ, ತಾನೇ ಹುಚ್ಚ ಹಾಕ್ತಾನೆ.
ಈ ರಾಜವರ್ಧನ ಮನಸ್ಸು ಮಾಡಿದರೆ ಅವನಿಗಷ್ಟೇ ಅಲ್ಲ, ಈ ಸುತ್ತ ಹತ್ತಾರು ಹಳ್ಳಿಯ ಜನಕ್ಕೆ ಗೊತ್ತಾಗಬೇಕ.
ನಡ್ರಿ ಹೋಗೋಣ.